ಇವತ್ತಿನಿಂದಾನೇ ಟಿಬಿ ಡ್ಯಾಮ್ ಕ್ರಸ್ಟ್ ಗೇಟ್ ನಿರ್ಮಾಣ ಕಾರ್ಯ ಆರಂಭವಾಗಲಿದೆ. ಜೆಎಸ್ಡಬ್ಲ್ಯೂ ಹಿಂದೂಸ್ತಾನ್ ಸ್ಟೀಲ್ ಕಂಪನಿ ಉಸ್ತುವಾರಿಯಲ್ಲಿ ನಿರ್ಮಾಣ ಮಾಡೋದಕ್ಕೆ, ಅಂದರೆ ಹೊಸ ಗೇಟ್ ಮಾಡೋದಕ್ಕೆ ಅಂತ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. 60 ಅಡಿ ಎತ್ತರ, 20 ಅಡಿ ಅಗಲದ ಕ್ರಸ್ಟ್ ಗೇಟ್ ನಿರ್ಮಾಣ ಮಾಡಬೇಕು ಅನ್ನುವಂಥ ಪ್ಲಾನ್ ಮಾಡ್ಕೊಂಡಿದ್ದಾರೆ. 60 ಅಡಿ ಎತ್ತರ ಇರುತ್ತೆ, 20 ಅಡಿ ಅಗಲದ ಕ್ರಸ್ಟ್ ಗೇಟನ್ನು ನಿರ್ಮಾಣ ಮಾಡೋದಕ್ಕೆ ಒಂದಷ್ಟು ವಿನ್ಯಾಸವನ್ನ ಮಾಡ್ತಿದ್ದಾರೆ. ಮೂಲ ವಿನ್ಯಾಸವನ್ನ ಆಧರಿಸಿ ಹೊಸ ಗೇಟ್ ನಿರ್ಮಿಸ್ತಾ ಇದ್ದಾರೆ ಅಧಿಕಾರಿಗಳು. ಗೇಟ್ ನಿರ್ಮಾಣ ಆದ ಬಳಿಕ ಗೇಟ್ ಅಳವಡಿಕೆ ಇದೆಯಲ್ಲ, ಅದು ಸಾಕಷ್ಟು ಸವಾಲಾಗುತ್ತೆ. 10ಕ್ಕೂ ಹೆಚ್ಚು ಟೀಮ್ಗಳನ್ನ ರಚಿಸಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ 100ಕ್ಕೂ ಹೆಚ್ಚು ತಂತ್ರಜ್ಞರ ತಂಡ. ಈಗ ಆಂಧ್ರ ಪ್ರದೇಶ, ಬೆಂಗಳೂರು, ಪುಣೆಯಿಂದ ನಿಪುಣರನ್ನ ಕರೆಸ್ಕೊಂಡು ಟಿಬಿ ಬೋರ್ಡ್ ಅಧಿಕಾರಿಗಳು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೇಂದ್ರ ಜಲಮಂಡಳಿಯ ಕನ್ನಯ್ಯ ನಾಯ್ಡು ಟೀಮ್ ಕೂಡ ಭೇಟಿ ಕೊಟ್ಟಿದೆ. ಕನ್ನಯ್ಯ ನಾಯ್ಡು ಟೀಮ್ ಜೊತೆ ತಂತ್ರಜ್ಞರು ಸಭೆಯನ್ನ ನಡೆಸಿದ್ದಾರೆ. ಯಾವ ರೀತಿ ಇದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಮಾಡಬಹುದು, ಹೇಗೆ ಗೇಟ್ ನಿರ್ಮಾಣ ಮಾಡಬೇಕು, ಗೇಟ್ ನಿರ್ಮಾಣ ಆದ ಬಳಿಕ ಅಳವಡಿಸುವಂತಹ ಕೆಲಸವನ್ನ ಮಾಡೋದಕ್ಕೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ, ಇದೆಲ್ಲದ್ರ ಬಗ್ಗೆ ಕೂಡ ಒಂದಷ್ಟು ಚರ್ಚೆ ಆಗ್ತಾ ಇದೆ.